ಮೈಸೂರು ಸೀಮೆ ಹೆಣ್ಣು ನೋಡು. ವಾವ್, ಮೈಸೂರು ಸಿಲ್ಕ್ ಉಟ್ಕೊಂಡ್ಬಂದ್ಬಿಟ್ಟಿದ್ದೀರಾ.
Yes, we are back with beautiful Mysore crepe silk sarees. ಇದೆಲ್ಲವೂ ಕೂಡ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಜೊತೆ ಬರುತ್ತೆ.
ತುಂಬ ಚೆನ್ನಾಗಿದೆ.
ಏನು ಆಫರ್ ಅಂತ ಅಂದ್ರೆ 5 ಡೇಸ್ ವರೆಗೂ ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್ ಇರುತ್ತೆ.
Wow, super.
ಆಯ್ತಾ?
Okay.
No retail price, only wholesale price ಇರುತ್ತೆ. 5 ಡೇಸ್ ವರೆಗೂ ಮೈಸೂರು ಸಿಲ್ಕ್ ಸ್ಯಾರಿಯನ್ನ ಸೇಲ್ ಹಾಕ್ತಾ ಇದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ಟಾಕ್ಸು ಸಿಕ್ಕಾಪಟ್ಟೆ ಇದೆ.
ವಾವ್.
ಮೇಲ್ಗಡೆ ತೋರಿಸಿ ಹಾಗೆ ತುಂಬಾ ಸ್ಟಾಕ್ಸ್ ಇದೆ ಸ್ನೇಹಿತರೆ, ಭಯ ಪಡೋ ಅವಶ್ಯಕತೆ ಇಲ್ಲ. ಸೊ ಯೂಶಲಿ ನಾವು ಮೈಸೂರು ಸಿಲ್ಕ್ ಸ್ಯಾರೀಸ್ ಅನ್ನ ನಾವು ಸೇಲ್ ಹಾಕಲ್ಲ.
ಹೌದು.
ನಂಗೆ ಯಾಕೋ ನಿನ್ನೆ ಮೊನ್ನೆ ಎಲ್ಲ ಫೀಲ್ ಆಗ್ತಿತ್ತು, ಏನಾದ್ರೂ ಮೈಸೂರು ಸಿಲ್ಕಲ್ಲಿ ಆಫರ್ ಮಾಡಬೇಕು ಆಫರ್ ಮಾಡಬೇಕು ಅಂತ. ಯಾಕಂದ್ರೆ ರೆಗ್ಯುಲರ್ ಆಗಿ ಹೋಗ್ತಾ ಇರುತ್ತೆ ನಮ್ದು.
ಹೌದೌದು.
ಸೊ ಸುಮಾರು ಜನ ಮೈಸೂರು ಸಿಲ್ಕ್ ಹೋಲ್ಸೇಲ್ ಕೇಳ್ತಿರ್ತಾರೆ. ಸೊ ಒಂದು ಪೀಸ್ ಕೂಡ ಕೊಡ್ತೀವಿ, ಆಯ್ತಾ?
ಓಕೆ.
ಈ ಸೇಲ್ ಬಂದು 9ನೇ ತಾರೀಕು ಸೆಪ್ಟೆಂಬರ್ ಅಂದ್ರೆ ಮಂಗಳವಾರದಿಂದ ಹಿಡಿದು 14ನೇ ತಾರೀಕು ಸೆಪ್ಟೆಂಬರ್ ಅಂದ್ರೆ ಭಾನುವಾರದವರೆಗೂ ಕೂಡ ಈ ಸೇಲ್ ಇರುತ್ತೆ. ತುಂಬಾ ಒಳ್ಳೆ ಆಫರ್ ಸ್ನೇಹಿತರೆ. ಈ ತರ ಆಫರ್ ಕೊಟ್ರೆ ಈ ತರ ಆಫರ್ ಕೊಡಬೇಕು ಅಂತ ಅನ್ನಿಸ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಸ್ಯಾರಿಗಳೆಲ್ಲ ಥಿಕ್ನೆಸ್ ಜಾಸ್ತಿ ಇರುತ್ತೆ. ಸೊ ಈಗ ನಾನು ಏನ್ ವೇರ್ ಮಾಡಿದ್ದೀನಿ, ಈ ಸ್ಯಾರಿ ನೋಡ್ತಾ ಇರ್ಬೋದು, ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ.
ಮ್ಯಾಂಗೋ.
ಸಣ್ಣ ಬಾರ್ಡ್ರ್ ಇದೆ ನೋಡಿ, ಬ್ಯೂಟಿಫುಲ್ ಆಗಿರುವಂತ ಸಣ್ಣ ಬಾರ್ಡ್ರು. ಹಾಗೆ ಇದು ನೋಡಿ ಎಷ್ಟು ಚೆನ್ನಾಗಿ ಪ್ಲೀಟ್ಸ್ ಕೂತಿದೆ,
ಹೌದು.
ತುಂಬಾ ಚೆನ್ನಾಗಿದೆ. ಹಾಗೆ ಸ್ಯಾರಿನೂ ಅಷ್ಟೇ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣ್ತಿದೆ. ಈ ಸ್ಯಾರಿ ಏನಿದೆ ಇದು ಕನ್ನಡ ಮಾಮ್ ಟಾಕ್ ನಿಶಾ ಅವರು ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ತರ್ಸ್ಕೊಂಡಿದ್ರು. ಅವರು ಅವರ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದಾರೆ, ಒಂದ್ಸತಿ ಬೇಕಂದ್ರೆ ಚೆಕ್ ಮಾಡಿ, ತುಂಬಾ ಚೆನ್ನಾಗಿದೆ. Same colour combination but border ಬೇರೆ ಇತ್ತು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರೀಸ್ ಎಲ್ಲ. ಇದರಲ್ಲಿ ಕಲರ್ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ, ನೋಡೋಣ ಬನ್ನಿ.
ಓಕೆ.
ಸೊ ರಸ್ಟ್ ಆರೆಂಜು ಎಲ್ಲರ ಫೇವ್ರೇಟ್ ಅಂತ ಹೇಳ್ಬೋದು. ಈ ರಸ್ಟ್ ಆರೆಂಜ್ಗೆ ಎಷ್ಟು ಬೇಡಿಕೆ ಇದೆ ಅಂದರೆ ನಿಜವಾಗ್ಲೂ ತುಂಬ ಬೇಡಿಕೆ ಇದೆ. ಇದ್ರ ಪ್ರೈಸ್ಗಳೆಲ್ಲ ಬಂದು 10,000 ಇದೆ ನೋಡಿ, 10,000 ಇದೆ. ಬಟ್ ನಾವು ನಿಮಗೆ ಆಫರಲ್ಲಿ ಇವತ್ತು ಕೊಡ್ತಾ ಇರೋವಂತಹ ಪ್ರೈಸ್ ಬಂದು 8,000 ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಶಾಪ್ ವಿಸಿಟ್ ಮಾಡೋರಿಗೆ 8,000 ಇರುತ್ತೆ. ನಾವು ಇದುವರೆಗೂ ಯಾವತ್ತೂ ಈ ಥರ ಆಫರ್ ಕೊಟ್ಟಿಲ್ಲ. ಸೊ ಆ ಥರ ಆಫರಲ್ಲೇ ಕೊಡ್ತಾ ಇರೋದು. ತುಂಬ ಚೆನ್ನಾಗಿದೆ ನೋಡಿ ರಸ್ಟ್ ಆರೆಂಜ್ ಅಂತೂ, ಇದು ಟ್ರೆಂಡಿಂಗಲ್ಲಿದೆ. ಇದು ಎಲ್ಲ ಬಂದು ಥಿಕ್ನೆಸ್ 120 GSM ಇರುತ್ತೆ. ಇದು ನೆನಪಲ್ಲಿರಲಿ, 120 GSM. ಕಡಿಮೆ ಥಿಕ್ನೆಸ್ ಕೊಡ್ತಾ ಇಲ್ಲ, ನೆನಪಲ್ಲಿರಲಿ. 120 GSM, price at 8,000 rupees. So ಇದುವರೆಗೂ ಕೊಟ್ಟಿಲ್ಲ ಯಾರೂ ಆ ಥರ ಆಫರ್. ಸೊ ನೋಡಿ ಕಲರ್ ಕಾಂಬಿನೇಷನ್ ನೋಡಿ, ಇದು ಕೂಡ ಅಷ್ಟೇ ನಿಶಾ ಅವ್ರು ತರಿಸ್ಕೊಂಡಿದ್ದಾರೆ, ಸೇಮ್ ಕಲರ್ ಕಾಂಬಿನೇಷನ್. ಈ ಸತಿ ತೊಗೊಂಡಿರೋದು ಯಾವುದು?
ಬ್ಲೂ ಕಲರ್ ಅಲ್ಲಿ.
ಬ್ಲೂ ಕಲರ್ ಅಲ್ಲ, ಸಖತ್ತಾಗಿದೆ. ಸೊ ಇದು ಅಷ್ಟೇ ನೋಡಿ, ಇದು ಬಂದು ಪಿಂಕಿಶ್ ಪೀಚ್ಗೆ ಬ್ರೌನ್ ಕಲರ್ ಕಾಂಬಿನೇಷನ್.
ಕಲಂಕಾರಿ ಪ್ರಿಂಟ್.
ಇದಂತೂ ಸಖತ್ತಾಗಿ ಕಾಣಿಸ್ತಿದೆ.
ವಾವ್, ಗ್ರೀನ್ ಸಖತ್ತಾಗಿದೆ.
ಬಾಟಲ್ ಗ್ರೀನ್ ಅಂತೂ ಇದು ಎವರ್ ಗ್ರೀನ್ ಕಾಂಬಿನೇಷನ್. ಸೊ ಇದೆಲ್ಲವೂ ಕೂಡ ಸ್ನೇಹಿತರೆ 120 ಗ್ರಾಮ್ ಥಿಕ್ನೆಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೇಳದ್ನಲ್ಲ, ಥಿಕ್ನೆಸ್ ಮಾತ್ರ ನಮ್ಮಲ್ಲಿ ನೀವು ಹುಡ್ಕೊಂಡು ಬಂದು ತಗೊಳ್ಳೋ ಅಂಥ ಕಸ್ಟಮರ್ಸೇ ಜಾಸ್ತಿ. ಯಾಕಂದರೆ ನಾನು ಆ ಥರ ಥಿಕ್ನೆಸ್ನೇ ನಾನು ಆಲ್ಮೋಸ್ಟ್ ಸ್ಯಾರಿಗಳನ್ನ ಇಡೋದು. ಹಾಗೆ ಇದು ನೋಡಿ,
ವಾವ್.
ಎಲ್ಲೋ ಅರ್ಶಿನ.
ಅರ್ಶಿನ. ಇದು ನೋಡಿ, ಪ್ಯಾರೆಟ್ ಗ್ರೀನ್ಗೆ Pink ತುಂಬ ಚೆನ್ನಾಗಿದೆ.
Parrot green pink.
ಸೊ ಇದೆಲ್ಲವೂ ಕೂಡ priced at 8,000. Shop visit ಮಾಡ್ತೀನಿ ಅಂದರೆ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಸೊ ಸೂಪರ್ ಡೂಪರ್ ಆಫರ್, ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. Limited stock, cash on delivery ಇರೋದಿಲ್ಲ. ತುಂಬ ಒಳ್ಳೊಳ್ಳೆ ಕಾಂಬಿನೇಷನಲ್ಲಿ ತರಿಸಿದ್ದೀವಿ, ನೋಡ್ತಾ ಇರ್ಬೋದು. ಇದನ್ನು ನೀವು ನೆನಪಿದೆ ಅಂತ ಅಂದ್ಕೊಳ್ತೀನಿ.
ವಾವ್.
ಈ ಸಾರಿ ನೆನಪಿದೆ ಅಂತ ಅನ್ಕೊಳ್ತೀವಿ. ನಾವೊಂದು 40 ಪೀಸ್ಗೂ ಜಾಸ್ತಿ ಮಾರಿದ್ವಿ ಸೇಮ್ ಕಲರ್ ಕಾಂಬಿನೇಷನ್ನು.
ಹೌದೌದು.
ಈ ಸ್ಯಾರಿನ ನಾನು ಆಫ್ ವೈಟ್ ಬ್ಲೌಸ್ ಜೊತೆ ಪೇರಪ್ ಮಾಡಿದ್ದೆ. ಸೂಪರಾಗಿ ಸಕ್ಸಸ್ ಆಯಿತು. ಇದಂತೂ ಸಖತ್ತಾಗಿ ಟ್ರೆಂಡಿಂಗಲ್ಲಿ ಹೋಯ್ತು. ತುಂಬ ಚೆನ್ನಾಗೂ ಇದೆ ಕಲರ್ ಕಾಂಬಿನೇಷನ್. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಈ ಸೇಲ್ ಬಂದು 9ನೇ ತಾರೀಕು ಸೆಪ್ಟೆಂಬರಿಂದ ಹಿಡಿದು 14ನೇ ತಾರೀಕು ಸೆಪ್ಟೆಂಬರ್ವರೆಗೂ ಇರುತ್ತೆ. ಅಂದರೆ ಮಂಗಳವಾರದಿಂದ ಭಾನುವಾರದವರೆಗೂ. ಸೊ ತುಂಬ ಹೋಲ್ಸೇಲ್ ಪ್ರೈಸಲ್ಲಿ ಇರುತ್ತೆ. ಬೇಗ ಬೇಗ ಬಂದು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you ma'am.